ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು Pavimahi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಬೇಸಿಗೆ ಕಾಲಕ್ಕೆ ತುಂಬಾ ಬೆಸ್ಟ್ ಜ್ಯೂಸ್ನ ಮಾಡಿ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಗೊತ್ತೇ ಇರುತ್ತೆ, ಇವಾಗಂತೂ ತುಂಬ ಸೆಕೆ ಇರೋದ್ರಿಂದ ಊಟ ಜಾಸ್ತಿ ಬೇಕು ಅಂತ ಅನ್ಸೋದಿಲ್ಲ. ಜ್ಯೂಸ್ ಮೊರೆ ಹೋಗ್ತೀವಿ, ಮಜ್ಜಿಗೆ ಆಗಿರ್ಬೋದು, ನೀರಾಗಿರ್ಬೋದು, ಇಂಥದ್ರ ಮೊರೆ ಹೋಗ್ತೀವಿ. ಫುಡ್ಡನ್ನು ತಿನ್ನೋದಕ್ಕಿಂತ ನಾವು ಲಿಕ್ವಿಡ್ ಆಗಿ ಏನಾದರೂ ಸೇವನೆ ಮಾಡಬೇಕು ಅಂತ ಅನ್ನಿಸ್ತಿರುತ್ತೆ, ಚಿಕ್ಕವ್ರಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು. ಆದರೆ ಪ್ರತಿನಿತ್ಯ ನಾವು ಜ್ಯೂಸನ್ನೇ ಮಾಡಿಕೊಂಡು ಕುಡಿಯೋದಕ್ಕಾಗಲ್ಲ. ಕೆಲವರಿಗೆ ಅನುಕೂಲ ಇರುತ್ತೆ, ಕೆಲವರಿಗೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಅಂಥವ್ರು ನಾವು ಈ ಥರ ಐಸ್ ಕ್ಯೂಬ್ಗಳನ್ನ ಮಾಡಿ ಇಟ್ಕೊಂಡ್ರೆ ನಾವು ಎದ್ದು ಕೂಡಲೇ ನಾವು ಇದನ್ನು ಕುಡಿಬೋದು. ಹೌದು, ನಾನಿವತ್ತು ಮಾಡಿ ತೋರಿಸ್ತಾ ಇರುವಂಥದ್ದು ABC ice ಕ್ಯೂಬ್ನ ಯಾವ ರೀತಿ ಮಾಡೋದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಗೊತ್ತೇ ಇರುತ್ತೆ ಸಾಮಾನ್ಯವಾಗಿ. ನಾನಿಲ್ಲಿ ಅದನ್ನು ಮಾಡೋದಕ್ಕೆ ಒಂದು ಕ್ಯಾರೆಟು, ಹಾಗೆ ಒಂದು ಆ್ಯಪಲ್, ಒಂದು ಬೀಟ್ರೂಟ್ನ ತಗೊಂಡಿದ್ದೀನಿ. ಹಾಗೆ ನಮ್ಮ ಇಮ್ಯುನಿಟಿನ ಜಾಸ್ತಿ ಮಾಡುವಂತಹ ಆಮ್ಲ ಕೂಡ ತಗೊಂಡಿದ್ದೀನಿ. ಹಾಗೆ ಒಂದು 2 ಇಂಚಷ್ಟು ಶುಂಠಿ, ನಿಂಬೆಹಣ್ಣು, ಇದಿಷ್ಟನ್ನು ನಾವು ಹಾಕಿ ಐಸ್ ಕ್ಯೂಬ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ನಮಗೆ ಟೈಮ್ ಸಿಕ್ಕಾಗ ಈ ಥರ ನಾವು ಐಸ್ ಕ್ಯೂಬ್ನ ಮಾಡಿ ಇಟ್ಕೊಂಡ್ರೆ 15 ದಿನ ತನಕನೂ ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ನಮಗೆ ಬೇಕು ಅಂತ ಅನ್ನಿಸ್ದಾಗ ನಾವು ಇದನ್ನು ಕುಡಿಬೋದು. ಇದು ಡಯಟ್ ಮಾಡೋರ್ಗಾಗಿರ್ಬೋದು, ಅಥವಾ ವೆಯ್ಟ್ ಲಾಸ್ ಮಾಡೋರ್ಗಾಗಿರ್ಬೋದು, ಅಥವಾ ಸ್ಕಿನ್ ಗ್ಲೋಯಿಂಗ್ ಕೂಡ ತುಂಬಾ ಚೆನ್ನಾಗಿ ಸಹಾಯಕಾರಿಯಾಗುತ್ತೆ. ಈ ಥರ ಒಂದು ಡೈಲಿ ನಾವು ಜ್ಯೂಸ್ನ ಕುಡಿಯೋದ್ರಿಂದ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿದ್ರೆ ತುಂಬಾ ಒಳ್ಳೆಯದು, ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ. ನಿಮಗೆ ಟೈಮ್ ಇಲ್ಲ ಅಂತಂದರೆ ನೀವು ಯಾವಾಗಲಾದ್ರು ಒನ್ ಟೈಮ್ ಇದನ್ನು ಊಟಕ್ಕಿಂತ ಮುಂಚೆನೇ ಹಾಫ್ ಆನ್ ಅವರ್ ಅಂತ ಕುಡಿಬೇಕು. ಇಲ್ಲಿ ನಾವು ತಗೊಂಡಿರುವಂತಹ ಕ್ಯಾರೆಟ್ ಆಗಿರ್ಬೋದು, ಬೀಟ್ರೂಟ್ ಆಗಿರ್ಬೋದು, ಅಥವಾ ಆ್ಯಪಲ್ ಆಗಿರ್ಬೋದು, ಆಮ್ಲ ಆಗಿರ್ಬೋದು, ಎಲ್ಲನೂ ಕೂಡ ತುಂಬಾ ಪರಿಣಾಮಕಾರಿಯಾಗಿರುವಂಥದ್ದು. ಎಲ್ರಿಗೂ ಗೊತ್ತಿರುವಂಥ ವಿಷಯನೇ. ನಾವು ಪ್ರತಿನಿತ್ಯ ಒಂದು ಆ್ಯಪಲ್ನ ತಿಂತಾ ಬಂದರೆ ನಾವು ಡಾಕ್ಟರ್ ಬಳಿ ಹೋಗುವಂತಹ ಅವಶ್ಯಕತೆ ಇಲ್ಲ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಬಟ್ ನಾವು ಅದನ್ನು ಡೈಲಿ ತಿನ್ನೋದಕ್ಕೆ ಆಗೋದಿಲ್ಲ ಕೆಲವೊಬ್ಬರಿಗೆ. ಸೊ ಅಂಥವ್ರು ಈ ಥರ ಒಂದ್ಸಲಿ ನಾವು ಐಸ್ ಕ್ಯೂಬ್ನ ಮಾಡಿಟ್ಕೊಂಡ್ರೆ ಈ ಥರ ನಾವು ಜ್ಯೂಸ್ ಮುಖಾಂತರ ನಾವು ಕುಡಿಯೋದ್ರಿಂದ ಉತ್ತಮವಾಗಿರುವಂತಹ ಆರೋಗ್ಯನ ನಮ್ದಾಗಿಸ್ಕೋಬಹುದು. ಆ್ಯಪಲ್ನ ಪ್ರತಿದಿನ ತಿಂತಾ ಬಂದರೆ ಕ್ಯಾನ್ಸರ್ನ ಕೂಡ ತಡೆಗಟ್ಟುವಂಥ ಒಂದು ಶಕ್ತಿ ಇದೆ ಅದಕ್ಕೆ. ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ, ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಆಗುತ್ತೆ ಇದು. ಹಾಗೆ ಹಾರ್ಟ್ಗಂತೂ ತುಂಬಾ ಒಳ್ಳೆಯದು. ಸ್ಕಿನ್ ಗ್ಲೋ ಆಗಿ ನಾವು ಯಾವಾಗಲೂ ಹೆಂಗಾಗಿ ಕಾಣೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಬೀಟ್ರೂಟ್ ಬಂದು ರಕ್ತಹೀನತೆಯಿಂದ ಬಳಲುವಂಥವ್ರಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅವರು ಯಥೇಚ್ಛವಾಗಿ ಬೀಟ್ರೂಟ್ನ ತಿನ್ನೋದ್ರಿಂದ ಹಿಮೋಗ್ಲೋಬಿನ್ನ ಪ್ರಮಾಣವನ್ನು ಹೆಚ್ಚಿಸುತ್ತೆ ಇದು. ಹಾಗೆಯೇ ಇದರಲ್ಲಿ ಪೋಲಿಕ್ ಆಗಿರ್ಬೋದು, ಫೈಬರ್ ಆಗಿರ್ಬೋದು, ಪೊಟ್ಯಾಷಿಯಂ ಎಲ್ಲ ಉತ್ತಮವಾಗಿರುವಂತಹ ಅಂಶಗಳು ಇರೋದ್ರಿಂದ ನಾವು ಯಥೇಚ್ಛವಾಗಿ ನಾವು ದಿನನಿತ್ಯದ ಆಹಾರದಲ್ಲಿ ಇದನ್ನು ಬಳಕೆ ಮಾಡ್ಬೋದು. ಹಾಗೆಯೇ ಕೆಲವೊಬ್ಬರಿಗೆ ಗೊತ್ತೇ ಇರೋದಿಲ್ಲ, ಶುಗರ್ ಇದ್ದರೆ ಬೀಟ್ರೂಟ್ ತಿನ್ನಬಾರ್ದು ಅನ್ನುವಂಥ ಒಂದು ಭ್ರಮೆಯಲ್ಲಿ ಇರ್ತಾರೆ. ಅಂಥವ್ರು ಕೂಡ ನಾವು ಬೀಟ್ರೂಟ್ನ ಬಳಸ್ಬೋದು. ತುಂಬಾ ದೇಹಕ್ಕೆ ಒಳ್ಳೆಯದು ಇದು.
ಇದಕ್ಕೆ ನಮಗೆ ಹೊಸ ಚೈತನ್ಯವನ್ನೇ ಇದು ಕೊಡುತ್ತೆ ನಮಗೆ. ಹಾಗೆಯೇ ಕ್ಯಾರೆಟಲ್ಲಿ ಕಣ್ಣುಗಳಿಗೆ ತುಂಬಾ ಒಳ್ಳೆಯದು, ದೃಷ್ಟಿ ಚೆನ್ನಾಗಿ ಕಾಣಿಸುತ್ತೆ, ಮುಖದ ಕಾಂತಿ ಹೆಚ್ಚಿಸುತ್ತೆ ಕ್ಯಾರೆಟ್ನ ತಿನ್ನೋದ್ರಿಂದ. ಹಾಗೂ ವೆಯ್ಟ್ ಲಾಸ್ಗೂ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಈ ಒಂದು ನೆಲ್ಲಿಕಾಯಿ ತಿನ್ನೋದ್ರಿಂದ ಕೂದಲು ಉದುರೋದು ಕಡಿಮೆಯಾಗಿ ನಮಗೆ ಹೇರ್ ಗ್ರೋತು ಚೆನ್ನಾಗಾಗುತ್ತೆ. ಶುಂಠಿ ಮತ್ತು ನಾವು ಆಮ್ಲವನ್ನು ಸೇವಿಸ್ತಾ ಬಂದಾಗ ನಮಗೆ ಹೊಟ್ಟೆ ಉಬ್ಬರ ಅಥವಾ ಹೊಟ್ಟೆ ಸ್ವಲ್ಪ ತಿಂದ್ರೂ ಜಾಸ್ತಿ ತಿನ್ನೋ ಥರ ಫೀಲ್ ಆಗಿರೋದು ಅಂಥದ್ದನ್ನು ಕೂಡ ನಮಗೆ ಇದು ಕಡಿಮೆ ಮಾಡುತ್ತೆ. ವಿಟಮಿನ್ ಸಿನ ಆಗರವಾಗಿದ್ದು ಇದು ಶೀತ ಕೆಮ್ಮು ಇದು ಕೂಡ ನಾವು ನೆಲ್ಲಿಕಾಯಿನ ತಿನ್ನೋದ್ರಿಂದ ಕಡಿಮೆ ಆಗುತ್ತೆ. ನಾವು ತಗೊಂಡಿರೋಂತಹ ಎಲ್ಲ ಪದಾರ್ಥಗಳನ್ನು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ಮಿಕ್ಸಿ ಜಾರ್ಗೆ ಅಥವಾ ಜ್ಯೂಸರ್ಗೆ ಹಾಕ್ಕೊಂಡು, ಜೊತೆಗೆ ನಾನಿಲ್ಲಿ ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಹಾಗೆ ಸ್ವಲ್ಪ ರುಚಿ ಕೊಡಲಿ ಅಂತ ಹೇಳಿ ಸ್ವಲ್ಪ ಉಪ್ಪನ್ನ ಕೂಡ ಆ್ಯಡ್ ಮಾಡಿದ್ದೀನಿ. ನೀವು ಬೇಕು ಅಂತಂದರೆ ಸ್ವಲ್ಪ ಹನಿ ಕೂಡ ಹಾಕೋಬೋದು, ಬಟ್ ಹನಿ ಸ್ವೀಟ್ ಇರೋದ್ರಿಂದ ಅದು ಪ್ಯೂರ್ ಏನೂ ಸಿಗೋದಿಲ್ಲ. ಸೊ ಹಾಗಾಗಿ ಅದನ್ನು ಸ್ಕಿಪ್ ಮಾಡ್ಕೊಂಡಿದ್ದೀನಿ, ಬೇಡ ಅಂತ ಹೇಳಿ. ಚೆನ್ನಾಗಿ ಅದನ್ನು ಗ್ರೈಂಡ್ ಮಾಡಿಕೊಂಡು ನೀವು ಫಿಲ್ಟ್ರ್ ಮಾಡಿ ಕೂಡ ಹಾಕೋಬೋದು. ಹಾಗೇನೂ ಕೂಡ ನಾವು ಒಂದು ಐಸ್ ಟ್ರೇಗೆ ಹಾಕ್ಕೊಂಡ್ರೆ ಇದನ್ನು ಒಂದು 6 ಟು 8 ಅವರ್ ಅಥವಾ ಓವರ್ ನೈಟ್ ನಾವು ಇದನ್ನು ಫ್ರೀಝರಲ್ಲಿ ಫ್ರೀಸ್ ಮಾಡಿಕೊಂಡ್ರೆ ನಮಗೆ ಐಸ್ ಕ್ಯೂಬ್ಗಳು ರೆಡಿ ಆಗುತ್ತೆ. ಡೈಲಿ ನಾವು ಇದನ್ನು ಖಾಲಿ ಹೊಟ್ಟೆಲಿ ಎದ್ದ ತಕ್ಷಣ ಕುಡೀತಾ ಬಂದರೆ ನಮಗೆ ಚೆನ್ನಾಗಿ ಅನಿಸುತ್ತೆ, ಫ್ರೆಶ್ ಫೀಲ್ ಸಿಗುತ್ತೆ, ಹಾಗೆ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಯಾವ ರೀತಿ ABC ಕ್ಯೂಬ್ಸ್ನ ಮಾಡೋದು ಅಂತ ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ಯೂಸ್ಫುಲ್ ಅಂತ ಅನ್ಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.